ಅನಕೃ ಎಂದೇ ಪ್ರಸಿದ್ಧರಾಗಿರುವ ಅರಕಲಗೂಡು ನರಸಿಂಗರಾಯ ಕೃಷ್ಣರಾಯ ಅವರು ಕನ್ನಡದ ಕಾದಂಬರಿ ಸಾರ್ವಭೌಮ, ಬರೆದಂತೆ ಬದುಕಿದ ದಿಗ್ಗಜ. ಮೇ ಒಂಬತ್ತು ಸಾವಿರದ ಒಂಬೈನೂರ ಎಂಟರಲ್ಲಿ ಜನಿಸಿದ ಇವರು ಜೀವನದುದ್ದಕ್ಕೂ ಕನ್ನಡ ಸೇವೆ ಮಾಡಿದ ಕನ್ನಡದ ಕಟ್ಟಾಳು. ನೂರಕ್ಕೂ ಹೆಚ್ಚು ಸಾಮಾಜಿಕ ಹಾಗೂ ಐತಿಹಾಸಿಕ ಕಾದಂಬರಿಗಳನ್ನು ರಚಿಸಿದ ಇವರು ಕನ್ನಡ ಕಂಡ ದೈತ್ಯ ಬರಹಗಾರ ಅಂತಲೇ ಹೇಳ್ಬೋದು. ಕತೆ, ಕಾದಂಬರಿಗಳ ಜೊತೆಗೆ ಸಾವಿರಾರು ಲೇಖನಗಳನ್ನು ಬರೆದಿದ್ದಾರೆ. ಪ್ರತಿಯೊಂದು ಲೇಖನಗಳನ್ನು ಓದುಗರನ್ನು ವಿಚಾರದೆಡೆಗೆ ಕೊಂಡೊಯ್ತದೆ. ಬರಹಗಳಲ್ಲಿ ಮಾನವೀಯ ಮೌಲ್ಯಗಳನ್ನು ಸಾರಿದ ಧೀಮಂತ ವ್ಯಕ್ತಿ ಅನಕೃ. ಐವತ್ತರ ದಶಕದಲ್ಲಿ ಪ್ರಗತಿಶೀಲ ಸಾಹಿತ್ಯ ಚಳವಳಿಗೆ ಶಕ್ತಿ ತುಂಬಿದ ಮಹೋನ್ನತ ಲೇಖಕ. ಸಿನಿಮಾ, ಸಾಹಿತ್ಯ, ರಂಗಭೂಮಿ, ಚಿತ್ರಕಲೆ, ಸಂಗೀತ ಹಾಗೂ ಇನ್ನಿತರ ಅನೇಕ ಕಲೆಗಳ ಜ್ಞಾನ ಹೊಂದಿದ್ರು ಅನಕೃ. ರಂಗಭೂಮಿ ಕಲಾವಿದನ ಕುರಿತು ಬರೆದ ನಟಸಾರ್ವಭೌಮ ಕಾದಂಬರಿ ರಂಗಭೂಮಿ ಕಲಾವಿದರ ಕೈಪಿಡಿಯಂತಿದೆ. ಮನುಷ್ಯನ ಪ್ರತಿ ನೋವು, ಛಲ ಹಾಗೂ ತುಡಿತ ಈ ಕಾದಂಬರಿಯಲ್ಲಿ ಸ್ಪಷ್ಟವಾಗಿದೆ. ಇವರ ಸಂಗೀತಮಯ ಕಾದಂಬರಿ ಸಂಧ್ಯಾರಾಗ. ಇಡೀ ಕಾದಂಬರಿಯು ಸಂಗೀತವನ್ನೇ ಜೀವಾಳವಾಗಿಸಿಕೊಂಡಿದೆ. ಈ ಕೃತಿಯು ಸಿನಿಮಾವಾಗಿ ಮೂಡಿಬಂದಿದೆ. ಡಾಕ್ಟರ್ ರಾಜ್ಕುಮಾರ್ ಈ ಚಿತ್ರದಲ್ಲಿ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಚಿತ್ರ ಕಲಾವಿದನ ಜೀವನದ ಹೋರಾಟ, ಕಲಾ ಸಾಧನೆಗಳನ್ನು ಅನಕೃ ಉದಯರಾಗ ಕಾದಂಬರಿಯಲ್ಲಿ ಚಿತ್ರಿಸಿದ್ದಾರೆ. ಕನ್ನಡ ನಾಡನ್ನು ಸಾಂಸ್ಕೃತಿಕವಾಗಿ ಬೆಳಗಿದ ಬೃಹತ್ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಈ ಸಾಮ್ರಾಜ್ಯದ ಕುರಿತು ಸರಮಾಲೆ ಕಾದಂಬರಿಗಳನ್ನು ರಚಿಸಿ ಮರೆಯಲಾಗದ ಸಾಮ್ರಾಜ್ಯವನ್ನ ಕನ್ನಡಿಗರ ಕಣ್ಮುಂದೆ ಇಟ್ಟಿದ್ದಾರೆ ಅನಕೃ. ದೇವಪ್ರಿಯ, ಶನಿ ಸಂತಾನ, ಭುವನ ಮೋಹಿನಿ, ಸಾಹಿತ್ಯ ರತ್ನ, ಬಣ್ಣದ ಬದುಕು ಇತ್ಯಾದಿ ಸಾಮಾಜಿಕ ಕಾದಂಬರಿಗಳು ನಮ್ಮ ಬದುಕಿಗೆ ತೀರ ಹತ್ತಿರವಾದಂತಿದೆ. ನಾವು ಅನುಭವಿಸುತ್ತಿರುವ ನೋವು ನಲಿವುಗಳೇ ಈ ಕೃತಿಗಳಾಗಿ ಮೂಡಿಬಂದಂತಿದೆ. ವಚನ ಚಳುವಳಿಯ ಬಗ್ಗೆ ಆಳವಾದ ಅಧ್ಯಯನ ಮಾಡಿದ ಅನಕೃ ಬಸವಣ್ಣ ಹಾಗೂ ಇನ್ನಿತರ ಶರಣರ ಬದುಕನ್ನು ನಾಡಿಗೆ ಅರ್ಥೈಸಿದ ಮಹಾನ್ ಸಂಶೋಧಕ. ಜನರ ಬದುಕಿಗೆ ತೀರ ಹತ್ತಿರದಲ್ಲಿದ್ದ ಜನಧ್ವನಿ ಲೇಖಕ ಅನಕೃ. ಇದೇ ಐವತ್ತು ಅರವತ್ತರ ದಶಕದಲ್ಲಿ ತಮಿಳು, ಹಿಂದಿ, ತೆಲುಗು ಚಿತ್ರಗಳು ಬೆಂಗಳೂರಿನಲ್ಲಿ ಹೆಚ್ಚಾಗಿ ಪ್ರದರ್ಶನಗಳಾಗ್ತಿದ್ವು. ಕನ್ನಡ ಚಿತ್ರಗಳಿಗೆ ಮನ್ನಣೆಯೇ ಇಲ್ಲದಿದ್ದಾಗ ಸತತವಾಗಿ ಹೋರಾಟ ಮಾಡಿ ಕನ್ನಡ ಚಿತ್ರಗಳ ಪ್ರದರ್ಶನಗಳಿಗೆ ವ್ಯಾಪಕವಾಗಿ ಮನ್ನಣೆ ದೊರಕಿಸಿಕೊಟ್ಟ ಏಕೈಕ ಕನ್ನಡ ಪ್ರೇಮಿ ಅನಕೃ. ಕನ್ನಡ ನಾಡುನುಡಿಗಳ ಅಭಿಮಾನ ಅನಕೃ ಅವರ ನರನಾಡಿಯಲ್ಲಿ ಮಿಡಿತಾ ಇತ್ತು, ಮಾತಿನಲ್ಲಿ ಮಿಂಚ್ತಾ ಇತ್ತು.
ಕನ್ನಡ ಪರ ಹೋರಾಟಕ್ಕೆ ವಿಶಿಷ್ಟ ಘನತೆಯನ್ನ ತಂದುಕೊಟ್ಟ ಅಪೂರ್ವ ಕನ್ನಡ ಸೇನಾನಿ ಅನಕೃ. ಕನ್ನಡ ಕಾದಂಬರಿಗಳು ಮನರಂಜನೆಗೆ ಸೀಮಿತ ಆಗದೆ ಮನುಷ್ಯನ ಸ್ವಭಾವಗಳನ್ನು ಹಾಗೂ ಸಮಾಜವನ್ನು ಅರ್ಥ ಮಾಡಿಕೊಳ್ಳುವ ಸಾಧನ ಆಗುವಂತೆ ಮಾಡಿದವರು ಅನಕೃ. ಕನ್ನಡ ನಾಡಿನ ಸಾಂಸ್ಕೃತಿಕ ಪರಂಪರೆ ಹಾಗೂ ಭಾರತೀಯ ಸಂಸ್ಕೃತಿಯ ದರ್ಶನದ ಬಗ್ಗೆ ಸತತವಾಗಿ ಕನ್ನಡಿಗರಿಗೆ ಉಣಬಡಿಸಿದವರು ಅನಕೃ. ಇವರ ನಿರಂತರ ಕನ್ನಡ ಸೇವೆ, ಬರಹ, ಹೋರಾಟ ಕನ್ನಡಿಗರ ಮನದಲ್ಲಿ ಶಾಶ್ವತವಾಗಿರಲಿ. ಕೃಷ್ಣರಾಯರಿಗೆ ಜನ್ಮದಿನದ ಶುಭಾಶಯಗಳು.